ವೀಕ್ಷಕರೇ, hosadigantha digital ಚಾನೆಲ್ನ ನಮ್ ಸಂಪ್ರದಾಯ ನಮ್ ಸೈನ್ಸ್ ಇವತ್ತಿನ ಈ ಸಂಚಿಕೆಗೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ಸ್ವಾಗತ. ಭಾದ್ರಪದ ಮಾಸ ಮುಗೀತು, ಹುಣ್ಣಿಮೆನು ಕಳೀತು. ಈ ಹುಣ್ಣಿಮೆ ಕಳೆದ ಕೂಡಲೇ ಶುರುವಾಗೋದು ಪಕ್ಷ ಮಾಸ, ಪಿತೃಪಕ್ಷ. ಪಿತೃಪಕ್ಷ ಹಿಂದೂಗಳು ವಿಶೇಷವಾಗಿ ಆಹಾರ ಪದಾರ್ಥಗಳನ್ನ, ಅನ್ನದ ಪದಾರ್ಥಗಳನ್ನ ತಮ್ಮ ಪೂರ್ವಜರಿಗೆ ಅರ್ಪಿಸಿ ಅವರಿಗೆ ಗೌರವವನ್ನ ಸಲ್ಲಿಸುವಂತಹ ಹದಿನಾರು ದಿನಗಳ ಅವಧಿಯ ಕಾಲ. ಇದಕ್ಕೆ ಪಿತೃಪಕ್ಷ ಅಂತ ನಾವು ಹೇಳ್ತೇವೆ. ಈ ಅವಧಿಯನ್ನ ಪಿತೃಪಕ್ಷ, ಪಿತೃಪೋಕೋ, ಸೋಲಾ ಶ್ರಾದ್ದ ಅಂದ್ರೆ ಸೋಲಾ ಹದಿನಾರು ದಿನಗಳ ನಡೆಯುವಂತಹ ಶ್ರಾದ್ದ, ಕನಗತ್, ಜಿತಿಯ, ಅಪರಪಕ್ಷ, ಮಹಾಲಯ ಪಕ್ಷ, ಹೀಗೆ ನಾನಾ ಥರದ ಹೆಸರುಗಳಿಂದ ಈ ಅವಧಿಯನ್ನ, ಈ ಹದಿನಾರು ದಿನಗಳ ಅವಧಿಯನ್ನ ನಮ್ಮಲ್ಲಿ ಕರೀತಾರೆ. ಈ ಪಿತೃಪಕ್ಷಕ್ಕೆ ಒಂದು ಹಿನ್ನೆಲೆ ಕೂಡ ಇದೆ. ಒಂದು ಮಹಾಭಾರತದ ಒಂದು ಕಥೆ ಕೂಡ ನಮಗೆ ಸಿಗತ್ತೆ. ಮಹಾಭಾರತ ಯುದ್ಧ ನಡೆದು ಅರ್ಜುನನಿಂದ ಹತನಾದಂತಹ ಕರ್ಣ ಸ್ವರ್ಗಕ್ಕೆ ಹೋಗ್ತಾ ಇರ್ತಾನೆ. ವೀರಮರಣ ಅವನದು. ಸ್ವರ್ಗಕ್ಕೆ ಹೋಗ್ತಾ ಇರೋ ದಾರಿನಲ್ಲಿ ಅವನಿಗೆ ಊಟನೇ ಸಿಗೋದಿಲ್ಲ. ಎಲ್ಲಿ ಹೋದ್ರೂ ಅವನಿಗೆ ಚಿನ್ನ, ಆಭರಣ, ಬೆಳ್ಳಿ, ವಜ್ರ, ವೈಡೂರ್ಯ ಈ ಥರ ಎಲ್ಲ ಅವನಿಗೆ ಹಾದಿನಲ್ಲಿ ಸಿಗ್ತಾ ಇರುತ್ತೆ. ಅವನಿಗೆ ಹಸಿವಾಗ್ತಿದೆ, ಒಂದೇ ಒಂದು ಅಗ್ಗಳು ಅನ್ನ ಕೂಡ ಅವನಿಗೆ ಸಿಗೋದಿಲ್ಲ. ಬಹಳ ಬೇಜಾರಾಗ್ಬಿಡತ್ತೆ ಕರ್ಣಂಗೆ. ಆಗ ಅವನು ಯಮಧರ್ಮರಾಯನ ಹತ್ರ ಕೇಳ್ತಾನೆ, ನಾನು ಎಷ್ಟೊಂದು ದಾನ ಧರ್ಮಗಳನ್ನ, ಎಷ್ಟೊಂದು ಪುಣ್ಯ ಕಾರ್ಯಗಳನ್ನ ಮಾಡಿದ್ದೆ ನಾನು ಬದುಕಿರುವಾಗ, ಆದ್ರೂ ಯಾಕೆ ನನಗೆ ತಿನ್ನೋದಕ್ಕೊಂದು ಅಗ್ಗಳು ಅನ್ನ ಕೂಡ ಸಿಗ್ತಾ ಇಲ್ಲ ಇಲ್ಲಿ ಅಂತ ಹೇಳಿದಾಗ ಯಮಧರ್ಮರಾಜ ಹೇಳ್ತಾನೆ, ನೀನು ಮಾಡಿದ ದಾನದ ಫಲ ನಿನಗೆ ಸತ್ತ ನಂತರ ಸಿಗೋದು. ನೀನು ನಿನ್ನ ನೀನು ಬದುಕಿದ್ದಾಗ ಅನ್ನದಾನವನ್ನ ಮಾಡಿಲ್ಲ, ಜೊತೆಗೆ ನೀನು ನಿನ್ನ ಪೂರ್ವಜರಿಗೆ ಯಾವುದೇ ರೀತಿಯ ಅನ್ನದ ಪಿಂಡವನ್ನ, ಅನ್ನವನ್ನ ಗೌರವಾರ್ಥಕವಾಗಿ ಕೊಟ್ಟಿಲ್ಲ. ನೀನು ಮಾಡಿರೋ ದಾನ ಎಲ್ಲ ಬರೀ ಚಿನ್ನ, ಬೆಳ್ಳಿ, ವಜ್ರ, ವೈಢೂರ್ಯ ಈ ರೀತಿ, ಹಾಗಾಗಿ ನಿನಗೆ ಇಷ್ಟೇ ಸಿಗ್ತಾ ಇದೆ ಅಂತ ಹೇಳ್ತಾನೆ. ಆಗ ಕರ್ಣ ಹೇಳ್ತಾನೆ, ನನಗೆ ನನ್ನ ಪೂರ್ವಜರೇ ಗೊತ್ತಿರಲಿಲ್ಲ, ಹಾಗಾಗಿ ನಾನು ಯಾವುದೇ ಶ್ರಾದ್ದ ಕಾರ್ಯಗಳನ್ನ ಮಾಡಿಲ್ಲ, ಈಗ ಇದಕ್ಕೆ ಪರಿಹಾರ ಏನು ಅಂತ ಹೇಳಿದಾಗ ಯಮಧರ್ಮರಾಯ ಅವನನ್ನ ಮತ್ತೆ ನಾನು ನಿನಗೆ ಭೂಲೋಕಕ್ಕೆ ಕಳಿಸ್ತೇನೆ, ನೀನು ಈ ಹದಿನಾರು ದಿನಗಳು ಅಂದ್ರೆ ಪಿತೃಪಕ್ಷ, ಈ ಪಕ್ಷ ಕಾಲದಲ್ಲಿ ನೀನು ನಿನ್ನ ಪೂರ್ವಜರಿಗೆ ಗೌರವ ಸೂಚಕವಾಗಿ ಅನ್ನದಾನವನ್ನ, ಅನ್ನ ಸಂತರ್ಪಣೆಯನ್ನ ಮಾಡಿ ಪಿಂಡಗಳನ್ನ ಇಡು. ನಂತರ ನಿನಗೆ ಇಲ್ಲಿ ಸ್ವರ್ಗದಲ್ಲಿ ಕೂಡ ನಿನ್ನ ಹಸಿವನ್ನ ನಾವು ನೀಗಿಸಬಲ್ಲೆವು ಅಂತ ಹೇಳಿದಾಗ ಕರ್ಣ ಮತ್ತೆ ಭೂಲೋಕಕ್ಕೆ ಬಂದು ಎಲ್ಲಾ ರೀತಿಯ ಹೇಗಿದ್ರೂ ಅವನಿಗೆ ಗೊತ್ತಾಗಿರುತ್ತೆ ತನ್ನ ಪೂರ್ವಜರು ಯಾರು ಅಂತ. ಹಾಗಾಗಿ ಎಲ್ಲ ಶ್ರಾದ್ದ ಕಾರ್ಯಗಳನ್ನ ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿ ನಂತರ ಸ್ವರ್ಗಲೋಕಕ್ಕೆ ಹೋಗ್ತಾನೆ. ಅವನು ನಿರ್ವಹಿಸಿದಂತಹ ಈ ಪಿತೃಪಕ್ಷದ ಕಾಲ ಕೂಡ ಇದೆ. ಅಂದ್ರೆ ಭಾದ್ರಪದ ಶುದ್ಧ ಚತುರ್ದಶಿ ಕಳೆದು ಹುಣ್ಣಿಮೆಯಿಂದ mahalaya amavasya ಬರುವ ತನಕ ಈ ಪಿತೃಪಕ್ಷವನ್ನ ನಮ್ಮಲ್ಲಿ ಆಚರಿಸಲಾಗತ್ತೆ. ಯಾಕೆ ಈ ಅಮಾವಾಸ್ಯೆಗೆ ಮಹಾಲಯ ಅನ್ನೋ ಹೆಸರು ಬಂತು ಅಂತ ಹುಡ್ಕೋಕ್ ಹೋದ್ರೆ ನಮಗೆ ಸಿಗುವ ಉತ್ತರ, ಮಹಾ ಅಂತಂದ್ರೆ ದೊಡ್ಡದು ಅನ್ನೋ ಅರ್ಥ, ಲಯ ಅಂತಂದ್ರೆ ನಾಶ, ನಾಶವಾಗೋದು ಅಂತ. ಸಮುದ್ರ ಮಂಥನ ನಡೆಯೋ ಸಮಯದಲ್ಲಿ ಈ ರಾಕ್ಷಸರಿಂದ ಅನೇಕ ದೇವತೆಗಳು, ಋಷಿ ಮುನಿಗಳು, ಮುಖ್ಯವಾಗಿ ಋಷಿ ಮುನಿಗಳು ಹತರಾಗ್ತಾರೆ. ಆ ಋಷಿ ಮುನಿಗಳು ನಮ್ಮ ಪೂರ್ವಜರು, ಅವರಿಗೆ ಈ mahalaya amavasya ಎಂದು ನಾವು ತರ್ಪಣವನ್ನ ಬಿಟ್ರೆ ಅವರಿಗೂ ಖುಷಿಯಾಗತ್ತೆ, ನಮಗೂ ಕೂಡ ಪುಣ್ಯ ಲಭಿಸುತ್ತೆ. ಹಾಗಾಗಿ mahalaya amavasya ಯನ್ನು ವಿಶೇಷವಾಗಿ ನಮ್ಮಲ್ಲಿ ಆಚರಿಸಲಾಗತ್ತೆ. ಅಂತಹ ನಮ್ಮ ಪೂರ್ವಜರು ಋಷಿ ಮುನಿಗಳು ವರ್ಷಕ್ಕೊಮ್ಮೆ ಈ ಹದಿನಾರು ದಿನಗಳ ಕಾಲ ಭೂಮಿಗೆ ಬರೋದಕ್ಕೆ ಯಮಧರ್ಮರಾಯ ಅವಕಾಶವನ್ನ ಕಲ್ಪಿಸಿಕೊಡ್ತಾನೆ ಅನ್ನೋ ಒಂದು ಉಲ್ಲೇಖ ನಮಗೆ ಪುರಾಣದಲ್ಲಿ ಸಿಗತ್ತೆ. ಕೇವಲ ಪಿತೃಗಳೇ ಅಲ್ಲದೆ ದೇವತೆಗಳು, ಅವರಿಗೂ ಕೂಡ ನಾವು ಭೂರಿ ಭೋಜನವನ್ನ ಕೊಟ್ಟು ಸಂತೃಪ್ತಿಗೊಳಿಸಬೇಕು. ಈ ರೀತಿಯಾಗಿ ಪಿತೃಗಳು ಸಂತುಷ್ಟಗೊಂಡರೆ ನಮಗೆ ನಮ್ಮ ಜೀವಿತ ಕಾಲದಲ್ಲಿ ಎಲ್ಲಾ ರೀತಿಯ ಸುಖ, ಸಂತೋಷ, ಧನಧಾನ್ಯ, ಸಂಪತ್ತು ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ. ಅವರ ಆಶೀರ್ವಾದದಿಂದ ನಾವು ಚೆನ್ನಾಗಿ ಬದುಕ್ತೇವೆ ಅನ್ನೋ ಒಂದು ನಂಬಿಕೆಯಿಂದ ಈ ಕಾರ್ಯಗಳನ್ನ ನಾವು ಪಿತೃಪಕ್ಷದಲ್ಲಿ ನಡೆಸ್ತೇವೆ. ಇನ್ನು ಯಾವ ರೀತಿ ಪಿತೃಪಕ್ಷವನ್ನ ಆಚರಿಸಬೇಕು ಅನ್ನೋ ಒಂದು ಉಲ್ಲೇಖ ನಮಗೆ ಅನೇಕ ಪುರಾಣಗಳಲ್ಲಿ ಸಿಗತ್ತೆ. ಬ್ರಹ್ಮ ಪುರಾಣದಲ್ಲಿ ಹೇಳಿರೋ ಪ್ರಕಾರ ಯಮಧರ್ಮರಾಯನು ಎಲ್ಲಾ ಪಿತೃಗಳನ್ನ ತನ್ನ ಪಾಶದಿಂದ ಮುಕ್ತಗೊಳಿಸ್ತಾನೆ. ಕಾರಣ, ತನ್ನ ಪರಿವಾರದವರು ಮಾಡುವ ಶ್ರಾದ್ದದ ಭೋಜನವನ್ನ ಆಘ್ರಾಣಿಸಿ ಬರಲಿ ಅನ್ನೋದು ಅವನ ಉದ್ದೇಶ. ಆದರೆ ಈ ಮಾಸದಲ್ಲಿ ಶ್ರಾದ್ದ ಮಾಡದೇ ಇರುವವರ ಪಿತೃಗಳು ಅತೃಪ್ತರಾಗಿ ಕೋಪದಿಂದ ಹಿಂದಿರುಗ್ತಾರೆ. ಇದು ಪಿತೃಶಾಪಕ್ಕೆ ದಾರಿಯಾಗಬಹುದು. ಯಮಸ್ಮೃತಿಯ ಪ್ರಕಾರ ಶ್ರಾದ್ದ ಮಾಡುವಾಗ ತಂದೆ, ತಾತ, ಮುತ್ತಾತ, ಹಾಗೇನೆ ತಾಯಿ, ಅಜ್ಜಿ, ಮುತ್ತಜ್ಜಿ ಈ ರೀತಿಯಾಗಿ ಮೂರು ತಲೆಮಾರನ್ನ ಸ್ಮರಿಸಿ ಧಾರ್ಮಿಕ ವಿಧಿವಿಧಾನವನ್ನ ನೆರವೇರಿಸೋದ್ರಿಂದ ಪಿತೃಗಳು ಸಂತುಷ್ಟರಾಗಿ ಹರಿಸ್ತಾರೆ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗತ್ತೆ ಅಂತ ಬ್ರಹ್ಮ ಪುರಾಣದಲ್ಲಿ ನಮಗೆ ಉಲ್ಲೇಖ ಸಿಗತ್ತೆ.
ಇನ್ನು ವಿಷ್ಣು ಪುರಾಣದ ಪ್ರಕಾರ ಶ್ರಾದ್ದ ಮಾಡೋದ್ರಿಂದ ಕೇವಲ ಪಿತೃಗಣ ಅಲ್ಲದೆ ಬ್ರಹ್ಮ, ಇಂದ್ರ, ಸೂರ್ಯ, ಅಗ್ನಿ, ವಾಯು, ಋಷಿ, ಮನುಷ್ಯ ಹಾಗೇನೆ ಪಶು ಪಕ್ಷಿಗಳು ಕೂಡ ತೃಪ್ತಿಯನ್ನ ಪಡೆಯತ್ವೆ. ಹೀಗಾಗಿ ಎಲ್ಲ ದೇವತೆಗಳ ಹಾಗೂ ಜೀವ ಸಂಕುಲಗಳ ಆಶೀರ್ವಾದ ಕೂಡ ಲಭಿಸುತ್ತೆ ಅನ್ನೋ ಒಂದು ಉಲ್ಲೇಖ ಸಿಗತ್ತೆ. ಗರುಡ ಪುರಾಣದಲ್ಲಿ ಹೇಳೋರ ಪ್ರಕಾರ ಶ್ರದ್ಧಾಪೂರ್ವಕವಾಗಿ ಶುದ್ಧ ಮನಸ್ಸಿನಿಂದ ಶ್ರಾದ್ದವನ್ನ ಮಾಡಬೇಕು. ಹೀಗೆ ಮಾಡಿದ್ರೆ ಪಿತೃಗಣವು ಆಯುಷ್ಯ, ಪುತ್ರ ಸಂತಾನ, ಯಶಸ್ಸು, ಮೋಕ್ಷ, ಸ್ವರ್ಗ, ಕೀರ್ತಿ, ಬಲ, ವೈಭವ, ಧನಧಾನ್ಯಗಳು ವೃದ್ಧಿಯಾಗಲೆಂದು ಆಶೀರ್ವದಿಸ್ತಾರೆ ಅನ್ನೋ ಒಂದು ಉಲ್ಲೇಖ ನಮಗೆ ಗರುಡ ಪುರಾಣದಲ್ಲಿ ಸಿಗತ್ತೆ. ಭಾದ್ರಪದ ಶುದ್ಧ ಚತುರ್ದಶಿಯಿಂದಾನೇ ಪಿತೃಗಳ ಆತ್ಮಗಳು ಭೂಲೋಕದ ಕಡೆ ಬರಲು ಶುರುವಾಗತ್ತೆ. ಪಿತೃಗಳ ಆತ್ಮದ ಹಸಿವು ಬಾಯಾರಿಕೆಗಳಿಂದ ತನ್ನ ಮಕ್ಕಳ ಸುತ್ತ ಬಹಳ ಆಸೆ ಹೊತ್ತು ಸುತ್ತುತ್ತವಂತೆ. ತಾವು ಹೆತ್ತು ಬೆಳೆಸಿದ ಮಕ್ಕಳು ಶ್ರಾದ್ದ ತರ್ಪಣಾದಿಗಳನ್ನ ನೆರವೇರಿಸಿ ಒಳ್ಳೆ ಭೋಜನದ ಮೂಲಕ ತಮ್ಮನ್ನ ತೃಪ್ತಿಪಡಿಸ್ತಾರೆ ಅಂತ ಪಿತೃಗಳು ನಂಬಿರ್ತಾರೆ. ಮಕ್ಕಳಾದವರು ಶ್ರದ್ಧೆಯಿಂದ ಯಾವುದಕ್ಕೂ ಚ್ಯುತಿ ಬರದಂತೆ ಪಿತೃ ಶ್ರಾದ್ದವನ್ನ ಮಾಡಿದರೆ ಅವರಿತ್ತ ಅನ್ನಾದಿಗಳು ಪಿತೃಗಳಿಗೆ ಸುಖರೂಪವಾಗಿ ಆಹಾರವಾಗಿ ದೊರೆತು ಆನಂದವನ್ನ ಉಂಟು ಮಾಡುತ್ತದೆ ಅನ್ನೋ ಒಂದು ಉಲ್ಲೇಖ ನಮಗೆ ಸಿಗತ್ತೆ. ಇನ್ನು ನಮ್ಮ ಶಾಸ್ತ್ರಗಳ ಪ್ರಕಾರ ಈ ಪಕ್ಷಮಾಸ ಅಪರ ಕರ್ಮಗಳಿಗೆ ಮಾತ್ರ ಮೀಸಲಾಗಿರೋದ್ರಿಂದ ಆ ಅವಧಿಯಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಈ ಅವಧಿಯಲ್ಲಿ ಹೊಸ ವಸ್ತುಗಳನ್ನ ಖರೀದಿ ಮಾಡೋದಾಗ್ಲಿ ಅಥವಾ ಹೊಸ ಕೆಲಸವನ್ನ ಪ್ರಾರಂಭ ಮಾಡೋದಾಗ್ಲಿ ಯಾವುದನ್ನು ಈ ಹದಿನಾರು ದಿನಗಳ ಕಾಲದಲ್ಲಿ ಮಾಡೋದಿಲ್ಲ. ಇನ್ನು ಕೆಲವರಂತೂ ಪಿತೃಋಣ ತೀರ್ಸೋರು ಮಾಂಸಾಹಾರಿಗಳಾಗಿದ್ದಲ್ಲಿ ಈ ಹದಿನಾರು ದಿನಗಳ ಕಾಲ ಮಾಂಸಾಹಾರವನ್ನ ಕೂಡ ತ್ಯಜಿಸ್ತಾರೆ. ಹಾಗೇನೆ ಕೆಲವರು ಕ್ಷೌರವನ್ನ ಕೂಡ ಮಾಡ್ಕೊಳ್ಳೋದಿಲ್ಲ, ಕೆಲವರು ಉಗುರುಗಳನ್ನ ಕತ್ತರಿಸ್ಕೊಳ್ಳೋದಿಲ್ಲ, ಇನ್ನು ಕೆಲವರು ಈ ಹದಿನೈದು ದಿನಗಳ ಕಾಲ ಚಪ್ಪಲಿಯನ್ನ ಕೂಡ ಧರಿಸದೆ ಕಾರ್ಯಗಳನ್ನ ಮಾಡೋದು ಉಂಟು. ಇವೆಲ್ಲವೂ ಅವರವರು ನಡೆಸಿಕೊಂಡು ಬರುವ ಪದ್ಧತಿಯನ್ನ ಅವಲಂಬಿಸಿರುತ್ತೆ. ಜೊತೆಗೆ ಈ ಪಿತೃಪಕ್ಷದಲ್ಲಿ ಅವರ ಪೂರ್ವಜರು ಯಾವುದೇ ರೂಪದಲ್ಲಾದ್ರೂ ಮನೆಗೆ ಬರಬಹುದು ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಮನೆ ಸುತ್ತಮುತ್ತ ಕಾಣುವ ಯಾವುದೇ ಪ್ರಾಣಿಗಳಾಗ್ಲಿ, ಪಕ್ಷಿಗಳಾಗಲಿ, ಕ್ರಿಮಿ ಕೀಟಗಳಾಗಲಿ ಎಲ್ಲವನ್ನ ಅವರು ತಮ್ಮ ಪೂರ್ವಜರ ರೂಪದಲ್ಲಿ ನೋಡ್ತಾರೆ. ಹಾಗೇನೆ ಅವುಗಳಿಗೆ ಅನ್ನ ಆಹಾರಗಳನ್ನ, ನೀರನ್ನ ಇಡೋದು ಕೂಡ ಪದ್ಧತಿ ನಮ್ಮಲ್ಲಿದೆ. ಈ ಪಿತೃಪಕ್ಷದಲ್ಲಿ ಶ್ರಾದ್ದ ಕರ್ಮಗಳನ್ನ ಮನೆಯಲ್ಲಿ ಮಾಡೋದಕ್ಕಿಂತಲೂ ಅಪರ ಕರ್ಮಗಳಿಗೆ ಪ್ರಸಿದ್ಧವಾಗಿರುವಂತಹ ತೀರ್ಥಕ್ಷೇತ್ರಗಳಾದ ಗಯಾ, ಪ್ರಯಾಗ, ಬದರಿನಾಥದಲ್ಲಿ ಶ್ರಾದ್ದವನ್ನ ಮಾಡಿದಲ್ಲಿ ಪೂರ್ವಜರಿಗೆ ಹೆಚ್ಚಿನ ಮೋಕ್ಷ ಸಿಗುತ್ತೆ ಅಂತ ನಂಬಲಾಗಿದೆ. ಪಕ್ಷಮಾಸದಲ್ಲಿ ವಿಧಿವತ್ತಾಗಿ ಆಚಾರ್ಯ ಮುಖೇನ ಬ್ರಾಹ್ಮಣರು ಮತ್ತು ಬಂಧುಗಳ ಸಮ್ಮುಖದಲ್ಲಿ ಶ್ರಾದ್ದವನ್ನ ಮಾಡೋಕೆ ಸಾಧ್ಯವಾಗದೇ ಇದ್ದಲ್ಲಿ ಒಬ್ಬ ಬ್ರಾಹ್ಮಣರಿಗೆ ಒಂದು ದಿನಕ್ಕೆ ಅಗತ್ಯವಿರುವಂತಹ ಅಕ್ಕಿ, ಬೇಳೆ, ಬೆಲ್ಲ, ಹಾಲು, ಮೊಸರು, ತುಪ್ಪ ಮತ್ತು ತರಕಾರಿಗಳ ಜೊತೆ ಯಥಾಶಕ್ತಿ ದಕ್ಷಿಣೆಯ ಸ್ವಯಂ ಪಾಕವನ್ನ ನೀಡೋ ಮೂಲಕ ಕೂಡ ಶ್ರಾದ್ದವನ್ನ ಮಾಡಬಹುದು. ಈ ರೀತಿಯಲ್ಲಿ ಸ್ವಯಂ ಪಾಕವನ್ನ ನೀಡೋಕೆ ಸಾಧ್ಯವಾಗದೆ ಇರೋ ಪಕ್ಷದಲ್ಲಿ ಕನಿಷ್ಠ ಒಂದು ಹಸುವಿಗೆ ಅಕ್ಕಿ, ಬೆಲ್ಲ ಮತ್ತು ಹಣ್ಣುಗಳನ್ನ ನೀಡೋ ಮೂಲಕ ಕೂಡ ಪಿತೃಗಳ ಋಣವನ್ನ ಸಂದಾಯ ಮಾಡಬಹುದಾಗಿದೆ. ಇನ್ನು ಕೆಲವು ಪಂಗಡಗಳಲ್ಲಿ ಸಮಾಧಿಯ ಬಳಿ ಹೋಗಿ ಪಿತೃಗಳಿಗೆ ಇಷ್ಟವಾದಂತಹ ತಿನಿಸುಗಳನ್ನ ಇಟ್ಟು ಪೂಜೆ ಮಾಡುವ ಪದ್ಧತಿ ಇದ್ದರೆ, ಕೆಲವರು ಮನೆಯಲ್ಲಿಯೇ ಹಿರಿಯರ ಫೋಟೋಗಳನ್ನ ಇಟ್ಟು ಅದರ ಮುಂದೆ ತಿಂಡಿಗಳನ್ನಿಟ್ಟು ನಂತರ ಬಂಧುವರ್ಗದವರೆಲ್ಲ ಸೇರಿ ಊಟವನ್ನ ಮಾಡ್ತಾರೆ. ಮದ್ಯ ಮಾಂಸಗಳ ಎಡೆಯನ್ನು ಇಡುವ ಪದ್ಧತಿ ಕೆಲವರಲ್ಲಿ ಇರುತ್ತೆ. ಇನ್ನು ಈ ಹದಿನೈದು ದಿನಗಳ ಕಾಲ ದಕ್ಷಿಣ ಕನ್ನಡದಲ್ಲಿ ವಿಶೇಷವಾಗಿ ಒಂದು ಪದ್ಧತಿಯನ್ನ ಪಾಲಿಸ್ತಾರೆ. ಅದೇನಂತಂದ್ರೆ, ಕೊಪ್ಪರಿಗೆ ಇಡುವ ಸಂದರ್ಭದಲ್ಲಿ ಅಲ್ಲಿ ಹಸುವನ್ನ ಕಟ್ಟಲಾಗತ್ತೆ. ಆ ಹಸು ಆ ಹದಿನೈದು ದಿನಗಳಲ್ಲಿ ಸಗಣಿಯನ್ನ ಹಾಕಿದ್ರೆ ಅದು ನವರಾತ್ರಿಯಲ್ಲಿ ಬಿಸಿಲು ತುಂಬಿರುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೇನೆ ಆ ಹಸು ಕೇವಲ ಗಂಜಲವನ್ನ ಮಾತ್ರ ದಯಪಾಲಿಸಿದ್ರೆ ನವರಾತ್ರಿಯಂದು ಮಳೆ ಬರುವ ಸಾಧ್ಯತೆ ಇದೆ ಅನ್ನೋ ಒಂದು ನಂಬಿಕೆ ಕೂಡ ನಮ್ಮ ದಕ್ಷಿಣ ಕನ್ನಡದವರಲ್ಲಿ ಇದೆ. ಅವರು ಈ ರೀತಿಯಾಗಿ ಪಕ್ಷಮಾಸವನ್ನ ಆಚರಿಸಿ ಆ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ನೋಡಿ, ಈ ಹದಿನಾರು ಹದಿನೈದು ಹದಿನೈದು ದಿನಗಳು ಅಂದ್ರೆ ಹದಿನಾರು ಅಮಾವಾಸ್ಯೆಯನ್ನ ಸೇರಿಸಿ ಹದಿನಾರು ದಿನಗಳ ಕಾಲ ಪಿತೃಪಕ್ಷವನ್ನ ಬಹಳ ಆಸ್ಥೆಯಿಂದ, ನಂಬಿಕೆಯಿಂದ, ಗೌರವದಿಂದ ನಮ್ಮ ಪೂರ್ವಜರ ಹೆಸರಿನಲ್ಲಿ ನಾವು ಆಚರಿಸುವ ಪದ್ಧತಿ ನಿಜಕ್ಕೂ ಬಹಳನೇ ಒಂದು ಅತ್ಯುತ್ತಮವಾದಂತಹ ಕಾರ್ಯ. ನಮಗೆ ಈ ದೇಹವನ್ನ ಕೊಟ್ಟಂತಹ ನಮ್ಮ ಪೂರ್ವಜರಿಗೆ ನಾವು ಒಂದು ಋಣವನ್ನ ತೀರಿಸುವಂತಹ ಈ ಒಂದು ಸಂಪ್ರದಾಯ ನಿಜಕ್ಕೂ ಬಹಳನೇ ಒಳ್ಳೆಯದು. ಅದನ್ನ ಪಾಲಿಸೋರು ಖಂಡಿತವಾಗೂ ಪ್ರತಿ ವರ್ಷ ಬಹಳ ನಂಬಿಕೆಯನ್ನ ಪಾಲಿಸ್ತಾರೆ. ಹಾಗಾಗಿ ಈ ನಮ್ಮ ಈ ನಮ್ಮ ಸಂಪ್ರದಾಯ, ನಮ್ಮ ಸೈನ್ಸ್ ಈ ಸಂಚಿಕೆಯಲ್ಲಿ ನಾವು ಈ ಪಿತೃಪಕ್ಷ ಇದರಲ್ಲಿ ನಡೆಯುವಂತಹ ಕಾರ್ಯಗಳು, ಕ್ರಿಯೆಗಳು, ಹಾಗೇನೆ ಶ್ರಾದ್ದ ಕಾರ್ಯ, ಯಾಕೆ ಕಾಗೆಗಳಿಗೆ ಪಿಂಡವನ್ನ ಇಡಬೇಕು ಅಥವಾ ಯಾಕೆ ಮನೆ ಮುಂದೆ, ಸತ್ತವರ ಮನೆ ಮುಂದೆ ಬೆಂಕಿಯನ್ನ ಹಾಕ್ತಾರೆ, ಇವೆಲ್ಲ ವಿಷಯದ ಬಗ್ಗೆ ಒಂದೊಂದು ಸಂಚಿಕೆಯಲ್ಲಿ ಕೂಡ ಒಂದೊಂದು ವಿಷಯವನ್ನ, ಮಾಹಿತಿಯನ್ನ ತಿಳ್ಕೊಳ್ಳೋಣ. ಹಾಗಾಗಿ ನಮ್ಮ ಈ ನಮ್ಮ ಸಂಪ್ರದಾಯ ನಮ್ಮ ಸೈನ್ಸ್ ಈ ಪಕ್ಷ ಹಾಗೂ ಶ್ರಾದ್ದದ ಕುರಿತಾಗಿ ಒಂದಷ್ಟು ಸಂಚಿಕೆಗಳನ್ನ ನಾವು ನಿಮಗೆ ಕೊಡ್ತಾ ಇದ್ದೇವೆ. ಇವತ್ತು ಪಿತೃಪಕ್ಷ ಯಾಕೆ ಆಚರಿಸಲಾಗತ್ತೆ ಅನ್ನೋ ಮಾಹಿತಿಯನ್ನ ತಿಳ್ಕೊಂಡ್ವಿ. ಮತ್ತಷ್ಟು ಮಾಹಿತಿಗಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.